ಹನುಮಂತು ಕಣ್ಣೀರ್ ಹಾಕಿದ್ದಾರೆ. ಕಾರಣ ಪ್ರತಿಯೊಬ್ಬರಿಗೂ ಸಹ ಗೊತ್ತಾಗಿರುತ್ತೆ ಈಗಾಗ್ಲೇ. ಯಾಕೆ ಅಂದ್ರೆ Gold Suresh ಅವರು ಆಸ್ಪತ್ರೆಗೆ ಸೇರಿದ್ದಾರೆ, ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ ಅಂತ ವಿಚಾರ ತಿಳಿಯುತ್ತಿದ್ದಂತೆ ಹನುಮಂತನಿಗೆ ಕಣ್ಣೀರು ತುಂಬಾನೇ ಬರುತ್ತೆ. ಯಾಕೆಂದ್ರೆ ಮಾವ ಅಂತಾನೆ ಕರೆಯಲ್ಪಡುವಂತ ಅದ್ಭುತವಾದಂತ ವ್ಯಕ್ತಿ ಆಸ್ಪತ್ರೆಯಲ್ಲಿದ್ದಾರೆ. ಅವರನ್ನ ನೋಡಕ್ಕೆ ಅಂತ ಕೂಡ ಹನುಮಂತು ಬಂದಿದ್ದಾರೆ ಆಸ್ಪತ್ರೆಗೆ, ಯೋಗಕ್ಷೇಮ ವಿಚಾರಿಸಿದ್ದಾರೆ. ಇವತ್ತು ಶಸ್ತ್ರ ಚಿಕಿತ್ಸೆ ಕೂಡ ನಡೀತಾ ಇದೆ. ಯಾಕೆಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಂತ ಟೈಮ್ ನಲ್ಲೇ ಅವರಿಗೆ ಕಾಲಿಗೆ ಪೆಟ್ಟಾಗಿರುತ್ತೆ. ತೀವ್ರವಾದಂತ ಪೆಟ್ಟಾದ ಕಾರಣ ಅವರು ಕುಂಟ್ತಾ ಇರ್ತಾರೆ. ಟಾಸ್ಕ್ ಅನ್ನು ಕೂಡ ಕರೆಕ್ಟ್ ಆಗಿ ಆಡಕ್ ಆಗ್ತಾ ಇರಲ್ಲ. ಮತ್ತೆ ಒಂದು ಬಿಸ್ನೆಸ್ ವಿಚಾರವಾಗಿ ಅವರು ಅರ್ಧಕ್ಕೆ ಆಚೆ ಬರ್ತಾರೆ, ಎಪ್ಪತ್ತೇಳನೇ ದಿವಸಕ್ಕೆ ಆಚೆ ಬಂದ್ಬಿಡ್ತಾರೆ. ಸೊ ಅದು ಟೈಮ್ ನಲ್ಲೂ ಕೂಡ ಬಹಳಷ್ಟು ಮಿಸ್ ಮಾಡ್ಕೊಂಡಿದ್ರು ಹನುಮಂತು. ಸೊ ಅದೇ ಒಂದು ಕಾಲ್ ನೋವು ಅದೇ ರೀತಿ ಮುಂದುವರೆದಿತ್ತು. ಸೊ ಹೀಗಾಗಿ ಅವರು ಸರ್ಜರಿ ಆಪರೇಷನ್ ಮಾಡಿಸ್ಕೊಳ್ಳೇಬೇಕೆಂಬ ಪರಿಸ್ಥಿತಿ ಎದುರಾಗಿದೆ. ಸೊ ಹೀಗಾಗಿ ಆಸ್ಪತ್ರೆಗೆ ಸೇರಿದ್ದಾರೆ, ಮಲ್ಕೊಂಡಿದ್ದಾರೆ. ಇವರ ಒಂದು ಪರಿಸ್ಥಿತಿಯನ್ನ ನೋಡಿ ಹನುಮಂತನಿಗೂ ಕೂಡ ಬಹಳಷ್ಟು ಮರುಗಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಹನುಮಂತು ಧನರಾಜ್ ಅವರು ಹೊಸದೊಂದು reality show boys versus girls ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಶೂಟಿಂಗ್ ಅನ್ನ ಮುಗಿಸ್ಕೊಂಡು ಇಮಿಡಿಯೇಟ್ ಆಸ್ಪತ್ರೆ ಹೋಗಿ ನೋಡ್ತಾರೆ, ವಿಚಾರಿಸ್ತಾರೆ, ಚಿಕಿತ್ಸೆಯನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ನಮ್ಮ ಅದ್ಭುತವಾದಂತಹ ವ್ಯಕ್ತಿ ಆ ಬಹಳಷ್ಟು ಬೇಗ ಹುಷಾರಾಗ್ಲಿ, ಗುಣಮುಖರಾಗ್ಲಿ ಅಂತ ಹನುಮಂತು ಕೂಡ ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದಾರೆ. ಮಾವ ಅಂತ ತುಂಬಾನೇ ಕ್ಲೋಸ್ ಆಗಿದ್ರು ಬಿಗ್ ಬಾಸ್ ಮನೆ ಒಳಗಡೆ. ಧನರಾಜ್, ಹನುಮಂತ ಮತ್ತೆ Gold Suresh ಮಾವ ಮೂರು ಜನ ಯಾವಾಗ್ಲೂ ಕೂಡ ಒಟ್ಟಿಗೆ ಇರ್ತಾ ಇದ್ದಾರೆ.